ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳಿ.
ಸರ್, ಇದು Mahindra Scorpio ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸಿದ್ದೆ.
ಮಾಡಲ್ ಎಷ್ಟು ಗಾಡಿ?
ಸರ್, 2007 ಮಾಡಲು.
ಓನರು?
ಮೂರು ಓನರು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. 2 ವರ್ಷ FC ಇದೆ, 8 ತಿಂಗಳ ಇನ್ಶೂರೆನ್ಸ್ ಐತೆ. ಗಾಡಿ ಎಲ್ಲ ಚೆನ್ನಾಗಿದೆ. SLX ಮಾಡ್ಸಿರೋದು, ಟಾಕಿಂಗ್ ಎಲ್ಲ ಬರುತ್ತೆ ಗಾಡೀಲಿ.
ಗಾಡಿ ರನ್ನಿಂಗ್ ಎಷ್ಟಿದೆ ಅದು?
ಗಾಡಿ ರನ್ನಿಂಗ್ 1.48 ಆಗಿದೆ. ಟೈರ್ ಬಂದು ಹಿಂದ್ಗಡೆ ಒಂದು 40% ಇದೆ, ಮುಂದ್ಗಡೆ ಒಂದು 40 ಇದೆ, ಅದು ಒಂದು 40% ಇದೆ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
1.48 ಆಗಿದೆ.
1.48 ಹೊಡೈತೆ.
ಹಾಂ.
ಗಾಡಿ ಫೀಚರ್ಸ್ ಒಳಗಡೆ?
ಎಲ್ಲ ಎಲ್ಲ ಬರ್ತದೆ sir. AC, power steering, power window, steering adjustment, central lock ಎಲ್ಲ ಬರುತ್ತೆ ಸರ್ ಅದರಲ್ಲಿ, SLX ಅಲ್ಲಿ. ಟಾಕಿಂಗ್ ವರ್ಷನು.
ಸೆವೆನ್ ಸೀಟರ್ ಗಾಡಿ?
ಹಾಂ, 7 ಸೀಟ್ರು.
7 ಸೀಟರ್ ಗಾಡಿ.
ಹ್ಞೂ.
ಅದು ಡೆಂಟು ಸ್ಕ್ರಾಚಸ್ ಆ ಥರ ಏನಿಲ್ಲ?
ಹಾಂ, ಯಾವ ಥರ ಏನಿಲ್ಲ ಸರ್. ಸಣ್ಣ ಪೈಂಟ್ ಆಗಿದೆ, ರೀಪೈಂಟ್ ಆಗಿದೆ. ಹಳೆ ಮಾಡಲ್ ಗಾಡಿ ಅಲ್ವಾ?
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಡೆಂಟ್ ಐತೆ.
ಹ್ಞೂ ಎಷ್ಟು ಕೊಡುತ್ತೆ ಇದು ಮೈಲೇಜ್?
ಅದು ಬಿಟ್ಟರೆ ಬೇರೆ ಏನು ಸರ್?
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಸರ್, ಮೇಲೆ ಒಂದು 13 ಬರುತ್ತೆ.
13 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾಗಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್. ಅದೇ LCD touch screen system ಇದೆ, ರಿವರ್ಸ್ ಕ್ಯಾಮ್ರಾ ಇದೆ.
ಹ್ಞೂ, ಲೊಕೇಶನ್ ಗಾಡಿ ಇರೋದು?
ಚಾಮರಾಜನಗರ.
ಚಾಮರಾಜನಗರ.
ಹ್ಞೂ.
ಅದೇ ಲೋಕಲಾ?
ಹಾಂ, ಲೋಕಲ್ಲೇ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅದು 2.5 ಹೇಳ್ತಾ ಇದ್ದೀನಿ. ಫೈನಲ್ ಟು ಫೈನಲ್ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಒಂದು 2.35ಕ್ಕೆ ಹೋಗ್ಬಿಡ್ತೀನಿ ಸರ್.
2.35 ಕೊಡ್ತೀರಾ?
ಹ್ಞೂ.
ಫೈನಲ್?
ಫೈನಲ್.
2007 ಮಾಡೋದಲ್ಲ?
ಎಸ್ ಸರ್, 7 ಮಾಡಲು, 3 ಓನರು.
ಮೂರು ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಐತೆ?
ಎಲ್ಲ ರನ್ನಿಂಗ್ ಇದೆ.
ಸ್ಕಾರ್ಪಿಯೋ ಅಲ್ಲ?
ಹಾಂ ಸರ್.
ಅದು ಚಾಮರಾಜನಗರನ ಲೊಕೇಶನ್?
ಹಾಂ, ಚಾಮರಾಜನಗರ ಲೊಕೇಶನ್.
ಚಾಮರಾಜನಗರ ಲೋಕಲ್.
ಹೌದಾ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಸರಿ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಬರಲಿ, ಮುಂದೆ ಬರಲಿ, ನಾನು ಆದಷ್ಟು ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
Okay, thank you.
Okay sir.